ಎಲ್ಲರಿಗೂ ನಮಸ್ಕಾರ. ಅಭಿನಯ ಭಾರತೀಯ ರಂಗಚಾತುರ್ಮಾಸ್ಯದ ಮಾತುಕತೆಯ ಮುಂದಿನ ಭಾಗ. ಈ ಸತ್ಯಭಾಮೆಯ ದೂತೆ ಕೊರವಂಜಿಯನ್ನು ಸತ್ಯಭಾಮ ಮಂದಿರಕ್ಕೆ ಕರೆದುಕೊಂಡು ಬಂದಿದ್ದಾಳೆ. ಭಾಗವತ, ಇದೇ ನೋಡ್ರಿ ನಮ್ಮ ದೊರೆಸಾನಿ ಮಂದಿರ. ಕೊರವಂಜಿ, ಮಂದಿರವೇ ಇಷ್ಟು ದೊಡ್ಡದಿದ್ದ ಮೇಲೆ ಮಂದಿರದಲ್ಲಿ ಇರುವವರು ದೊಡ್ಡವರೇ ಇರಬೇಕು. ಭಾಗವತ, ಅವರಂತೂ ದೊಡ್ಡವರಿಗಿಂತ ದೊಡ್ಡವರು ದೊಡ್ಡವರು ಅದಾರ ಬರ್ರಿ. ಕೊರವಂಜಿ, ದೂತೆ, ನಾನು ಇಲ್ಲೇ ಬಾಗಿಲ್ದಾಗ ಕೂತಿರ್ತೀನಿ, ನೀವು ಒಳಗೆ ಹೋಗಿ ಕೊರವಂಜಿ ಬಂದಾಳ ಅಂತ ನಿಮ್ಮ ದೊರೆಸಾನಿಗೆ ಹೇಳು. ಭಾಗವತ, ಆಗಲ್ರಿ ಅವ್ವ, ಹೊರಗೆ ಕೊರವಂಜಿ ಬಂದಾಳ್ರಿ. ಸತ್ಯಭಾಮೆ, ಕೊರವಂಜಿ ಬಂದಿದ್ದರೆ ನೀಡಿ ಕಳಿಸು. ಭಾಗವತ, ನೀಡಿಸಿಕೊಳ್ಳುವ ಕೊರವಿ ಅಲ್ಲವ್ವ, ಬಹಳ ಜಾಣ ಕೊರವಂಜದಾಳ, ನಾನೇ ಕಷ್ಟಪಟ್ಟು ಕರ್ಕೊಂಡು ಬಂದೀನಿ. ಸತ್ಯಭಾಮ, ಹಾಗಾದರೆ ಅವಳು ಒಳಗೆ ಬರಲಿ. ಭಾಗವತ, ನೀವೇ ಸ್ವಲ್ಪ ಹೊರಗೆ ಬರ್ರಿಲ್ಲ. ಸತ್ಯಭಾಮೆ ಅಲ್ಲೇ ರಂಗದ ಮೇಲೆ ಸ್ವಲ್ಪ ಮುಂದೆ ಬಂದು, ದೂತೆ, ಕೊರವಂಜಿ ಅಂದ್ರೆ ಇವಳೇ ಏನು? ಭಾಗವತ, ಏನು ಅಯ್ಯವ್ವ ಹೆಂಗೆ ಮಾತಾಡ್ತೀರಿ, ಅವಳು ಇವಳು ಅಂತ ಕೇಳ್ತೀರಿ, ಗೊತ್ತಾಗೋಲ್ದಾ ನಿಮಗೆ? ಕೊರವಂಜಿ ಅಂದ್ರೆ ಅವಳು, ದೊರೆಸಾನಿ ಅಂದ್ರೆ ನೀವು, ದೂತಿ ಅಂದ್ರೆ ನಾನು, ಗೊತ್ತಾತೇನವ್ವ? ಸತ್ಯಭಾಮೆ, ಇದನ್ನೆಲ್ಲ ಯಾರು ಕೇಳಿದರು? ಭಾಗವತ, ಮತ್ತು ಹಿಂದುಗಡೆ ಕೇಳಿರಂತ ಮೊದಲೇ ಹೇಳಿಬಿಟ್ನವ್ವ ಅಲ್ರಿ. ಕೊರವಂಜಿ ಸ್ವಲ್ಪ ಮಾತಾಡ್ಸ್ರಲ್ಲ, ಆಕಿ ಬಹಳ ಶಾಣೆಯಾಕಿದ್ದಾಳ. ಹಾಗಾದರೆ ಮಾತಾಡಿಸಿ ನೋಡ್ಲಾ? ನೋಡು. ಅಲ್ಲೇ ನಮ್ಮ kulagoda_tammannaನ ಒಂದು ಪದ್ಯನೂ ಇದೆ. ಅದರ ಜೊತೆಗೆ ನಮ್ಮ ಅಪರಾಧ ತಮ್ಮಣ್ಣನ ಒಂದು ನಾಲ್ಕಾರು ನುಡಿಗಳ ಪದ್ಯವನ್ನು ಎರಡೂ ಕೂಡಿಸೇ ಇಲ್ಲಿ ನೋಡೋಣಂತ. ಬಾರೆ ಬಾರೆ ನಿನ್ನ ಬಯಕಾಯಿತು ಕೈಸೂರೆ, ತೋರೆ ತೋರೆ ಕೈ ಸತ್ಯಭಾಮೆ, ಸಾಕ್ಷಾತ್ ಇಂದೀರೆ ನೀ ಬಾರೆ. ಇದು ಪಲ್ಲ. ಗಂಡ ಹೆಂಡಿರ ಕೂಟವು ಪಾರೆ, ಗಂಡು ಮಕ್ಕಳು ನಿನಗಾಗುತ್ತಾರೆ, ಕಂಡ ಸಮತೇರ ಎಂಟಕ್ಕೈದಾರೆ, ಮಿಂಡ ಮಿಂಡೇರು ಮುಂದೆ ಬಂದಾರೆ, ಬಾರೆ ಬಾರೆ. ಹುಟ್ಟಲಾಯಿತು ತೌರಿಗುತ್ಕೃಷ್ಟ, ಅಷ್ಟಾವರ್ಷಕ್ಕೆ ಕೈ ಹಿಡಿದ ಕೃಷ್ಣ, ಪಟ್ಟದರಸಿಗೆ ನಿನಗೆ ಅರ್ಥಿಟ್ಟ, ಗಟ್ಟಿಯಾಗೆ ತೈತೈದಿ ನಿನ್ನ ಅದೃಷ್ಟ, ಬಾರೆ ಬಾರೆ.
ಕರತಳದಲ್ಲಿ ಪದ್ಮ ಉಂಟು, ನಿನ್ನ ಕರಹಲ್ಲು ನೋಡೇರೆ ಎರಡೆಂಟು, ಗುರುಕುಚದಲ್ಲಿ ಮತ್ಸ್ಯ ಒಂದುಂಟು, ಪೆರೆದೋಡೆ ಚಿನ್ನ ನಿನಗುಂಟು, ಬಾರೆ ಬಾರೆ. ಸೋಲು ನೆರೆಹೊರೆಗೆಲ್ಲ ಕೈ ಮೇಲೂ ನಿನ್ನದು ಪುಸಿಯಲ್ಲ, ಕೇಳೊಬ್ಬರು ಹಂಗಿಗಳಲ್ಲ, ನಿನ್ನ ಸೊಲ್ಲು ಕೇಳಚ್ಚಿನ ಬೆಲ್ಲ, ಬಾರೆ ಬಾರೆ. ಅತ್ತೆ ಮಾವಂದಷ್ಟು ನಿನಗೆ, ಅತ್ತಿಗಷ್ಟು ಭುಜದುರ್ಗಿ ಅಣುಗೆ, ಮತ್ತೆ ನಾದಿನಿ ಒಬ್ಬಳಿದ್ದಾಳೆ ಒಳಗೆ, ಸುತ್ತ ಯದುಕುಲೋತ್ತಮನ ಬಳಗೆ, ಬಾರೆ ಬಾರೆ. ಬಿಡಿಮುತ್ತು ಮರದಲ್ಲಿ ತರಿಸೆ, ನೀ ಪಡಸಾಲೆಯೋಳು ರಂಗ ಬರಿಸೆ, ಏಳು ತಡವ್ಯಾಕ ದೀಪಗಳಿರಿಸೆ, ನನಗಡಲೆ ಕಬ್ಬು ತೆಂಗು ಸುರಿಸೆ, ಬಾರೆ ಬಾರೆ. ದೇವಿಯರನ ತೃಪ್ತಿಗೈಸೆ, ರತ್ನಗಾಣಿಕೆಯನ್ನು ಮುಂದೆ ಹೊಯ್ಸೆ, ನಿನಗಾವ ಚಿಂತೆ ಬೇಡ ಸಹಿಸೆ, ಇನ್ನಾವುದು ಅಭಿಷ್ಟೇ ಅದು ವಹಿಸೆ, ಬಾರೆ ಬಾರೆ. ಇದು ಪೂರ್ತಿ ಪದ್ಯ. ಇಲ್ಲಿ ಒಂದು ಸಣ್ಣದ ಪದ್ಯವನ್ನು ಬೇರೆ ಹಾಕ್ಕೊಂಡಿದ್ದಾನೆ. ಇದೇ ಪದ್ಯ ಮುಂದಿನ ಮಾತುಕತೆಯಲ್ಲಿ ಬರ್ತದೆ. ದೂರದಿಂದಲಿ ಬಂದ ಗೌರಿ ನಾರಿಯಳ ಕಂಡೆ, ಮೀರಿದ ಪರಿತೋಷದದಿ ನಲಿದಾಡಿದೆ, ಹರ್ಷದಿ ನಲಿದಾಡಿದೆ, ದೂರದಿಂದಲಿ ಬಂದ ಗೌರಿ ನಾರಿಯಳ ಕಂಡೆ. ಅಮ್ಮ, ಕೊರವಂಜಿ ನನ್ನ ಮನಸ್ಸಿನೊಳಗಿನ ಮಾತು ಹೇಳ್ತೀಯೇನ? ಕೊರವಂಜಿ ಗೋಣ್ ಹಾಕ್ತಾ. ಸತ್ಯಭಾಮೆ, ದೂತೆ ಬಾ ಇಲ್ಲೇ, ಈ ಕೊರವಿನ ಎಲ್ಲಿಂದ ತಂದೆ? ಭಾಗವತ, ಯಾಕಯ್ಯವ್ವ? ಸತ್ಯಭಾಮೆ, ಮಾತಾಡಿಸಿದ್ರೆ ಬರೀ ಗೋಣ್ ಹಾಕ್ತಾಳಲ್ಲ, ಇವಳು ಮೂಕಿರಬೇಕು. ಭಾಗವತ, ಮೂಕ್ಯಾಕ್ರಿ, ಇಷ್ಟೋ ತನಕ ಸನಾದಿ ಒದರಿದಂಗೆ ಒದರಿಲ್ಲ ನನ್ನ ಜೋಡಿ. ಸತ್ಯಭಾಮ, ಹಾಗಾದರೆ ನಾ ಮಾತಾಡಿಸಿದ್ರೆ ಯಾಕೆ ಮಾತಾಡಲಿಲ್ಲ? ಭಾಗವತ, ಕೇಳ್ತೀನಿ ಅಂದ್ರಿ. ಅಲ್ಲವಾ ಕೊರವಂಜಿ, ನಮ್ಮ ದೊರೆಸಾನಿಯವರು ಮಾತಾಡಿಸಿದ್ರೆ ಯಾಕೆ ಮಾತಾಡಲಿಲ್ಲ? ಕೊರವಂಜಿ, ದೂತೆ, ನಿಮ್ಮ ದೊರೆಸಾನಿಗೆ ಕೇಳು, ಮಾತಾಡಿಸಲು ಪದ್ಧತಿ ಅದನೋ ಇಲ್ಲೋ? ಭಾಗವತ, ಪದ್ಧತಿ ಅಂದ್ರೇನ್ರಿ, ಸ್ವಲ್ಪ ತಿಳಿಸಿ ಹೇಳ್ರಲ್ಲ. ಕೊರವಂಜಿ, ದೂತೆ ಕೇಳು. ಬಿಡಿ ಮುತ್ತು ಮರದಲ್ಲಿ ತರಿಸೆ ನೀ ಪಡಸಾಲೆಯೊಳು ರಂಗ ಬರಿಸೆ, ಏಳು ತಡವ್ಯಾಕೆ ದೀಪಗಳಿರಿಸೆ, ನೆನಗಡಲೆ ಕಬ್ಬು ತೆಂಗು ಸುರಿಸೆ, ನೀ ದೇವಿಯರ ತೃಪ್ತಿ ಬಡಿಸೆ. ದೂತೆ, ಪಡಸಾಲೆಯನ್ನು ಸಾರಿಸಿ ರಂಗವಲ್ಲಿ ಹೊಯ್ಯಬೇಕು. ಸುವರ್ಣದ ಮರದಲ್ಲಿ ಮುತ್ತು ರತ್ನ ತಂದು ಅದರ ಮೇಲೆ ಹಸೆ ಹಾಕಬೇಕು. ಆ ಹಾಸಕ್ಕಿಯ ಮೇಲೆ ನಾ ಕೂಡಿರಬೇಕು. ನಿಮ್ಮ ದೊರೆಸಾನಿ ಮಂಚ ಬಿಟ್ಟು ಬಂದು ಕರಜೋಡಿಸಿ ಕೇಳಿದರೆ ಅವಳ ಮನಸ್ಸಿನ ಒಳಗಿರುವ ಮಾತು ಹೇಳ್ತೀನಿ ನೋಡು. ಭಾಗವತ, ನಿಂದ್ರ ಅವ ಕೇಳ್ತೀನಿ. ಅಲ್ರವ, ತಾವು ಭಕ್ತಿಪೂರ್ವಕವಾಗಿ ಕೈ ಜೋಡಿಸಿ ಕೇಳಿದ್ರೆ ತಮ್ಮ ಮನಸ್ಸಿನಾಗಿರುವ ಮಾತು ಹೇಳ್ತಾಳಂತ.
ಸತ್ಯಭಾಮೆ, ದೂತೆ, ಇವಳು ಯಕ್ಕಶ್ಚಿತ ಕೊರವಿ, ಇವಳಿಗೆ ಹೆಂಗೆ ಕೈ ಮುಗಿಯೋದು? ಭಾಗವತ, ಹೌದವ್ವ, ತಪ್ಪಾಗ್ತೈತಿ, ಕೇಳ್ತೀನಿ ನಿಂದರಿ. ಅಲ್ಲ ಕೊರವಂಜಿ, ನಮ್ಮ ದೊರೆಸಾನಿಯವರಂತಾರ ಕೈ ಮುಗಿಯುವುದೊಂದು ಬೇಡ ಅಂತ. ಕೊರವಂಜಿ, ಯಾಕ ಕೈ ಮುಗಿದ್ರೆ ಏನಾಗ್ತೈತಿ ಆಕಿಗೆ? ಭಾಗವತ, ಹಂಗೆ ಮಾಡಿದ್ರೆ ಸೌತ್ಯಾರ ಮುಂದೆ ಅಪಹಾಸ್ಯ ಆಗ್ತೈತಿ ಅಂತ ಅಂತಾಳ್ರಿ. ಕೊರವಂಜಿ, ದೂತೆ, ಇದ ನೋಡು ನಿಮ್ಮ ದೊರೆಸಾನಿಗೆ ಕಾಡೋದು. ಅಭಿಮಾನ ಮುಕ್ತಿಗೆ ಅಡ್ಡು ಬರ್ತದೆ. ಈ ಅಭಿಮಾನದಿಂದಲೇ ಇವಳಿಗೆ ಪರಮಾತ್ಮನ ದರ್ಶನ ಇಲ್ಲದಂಗೆ ಆಗ್ಯದ. ಭಾಗವತ, ಇರಲಿ, ಕೈ ಮುಗಿಯುವುದಂದ್ರೆ ಹೆಂಗ್ರಿ? ಕೊರವಂಜಿ, ಯಾಕ ಈವರೆಗೆ ನೀವು ಯಾರಿಗೂ ಕೈ ಮುಗ್ದಿಲ್ಲೇನು? ಭಾಗವತ, ಮುಗ್ದೇವ್ರಿ, ಅನುಕೂಲ ಆದಂಗೆ. ಕೊರವಂಜಿ, ಅನುಕೂಲ ಆದಂಗೆ ಅಂದ್ರೆ ಹೆಂಗೆ? ಭಾಗವತ, ನೋಡ್ರಿ, ಯಾರ್ಯಾರ ದೂರ್ತ ಬಂದಿಲ್ರೋ, ಯಾಕ್ರಿ ಈಗ ಬಂದ್ರ ಅಂತ ಹಣೆ ಕೈ ಹೆಚ್ಚಿ ನಮಸ್ಕಾರ ಮಾಡ್ತೀವಿ. ಸನೇದಾಗ ಬಂದಿಲ್ರೋ, ಯಾಕ್ರಿ ಈಗ ಬಂದ್ರೆ ಅಂತ ಎದೆ ಕೈ ಹೆಚ್ಚಿ ನಮಸ್ಕಾರ ಅಂತಂತೀವಿ. ಅಗದಿ ಎದಿ ಮ್ಯಾಲೆ ಬಂದ್ರಲ್ಲೋ ಹೊಟ್ಟೆ ಕೈ ಹೆಚ್ಚಿ ಯಾಕ್ರಿ ಈಗ ಬಂದ್ರ ಅಂತ ಅಂತೀವಿ. ಕೊರವಂಜಿ, ದೂತೆ, ನೀನು ಈ ರೀತಿ ನಮಸ್ಕಾರ ಮಾಡುವಲ್ಲಿ ದೊಡ್ಡ ಅರ್ಥವಿದೆ, ಅದು ನಿನಗೇನಾದರೂ ಗೊತ್ತೇ? ನಮಸ್ಕಾರ ಮಾಡೋದಂದೇ ನಮಗೆ ಗೊತ್ತರಿ. ಕೊರವಂಜಿ, ದೂತೆ, ಹಾಗಾದರೆ ಕಳೆ ಕೇಳು, ಹೇಳ್ತೀನಿ. ಹಣೆ ಈಶ್ವರನ ವಾಸಸ್ಥಾನ. ಹಣೆಗೆ ಕೈ ಹಚ್ಚಿ ನಮಸ್ಕಾರ ಮಾಡಿದರೆ ಈಶ್ವರನಿಗೆ ನಮಿಸಿದಂತೆ ಆಗುತ್ತದೆ. ಎದೆ ವಿಷ್ಣುವಿನ ವಾಸಸ್ಥಾನ. ಎದೆಗೆ ಕೈ ಮುಟ್ಟಿಸಿ ನಮಸ್ಕಾರ ಮಾಡಿದರೆ ವಿಷ್ಣುವಿಗೆ ನಮಸ್ಕಾರ ಮಾಡಿದಂತೆ ಆಗುತ್ತದೆ. ಹೊಟ್ಟೆ ಬ್ರಹ್ಮನ ವಾಸಸ್ಥಾನ. ಹೊಟ್ಟೆಗೆ ಕೈ ಹೆಚ್ಚಿ ನಮಸ್ಕರಿಸಿದರೆ ಬ್ರಹ್ಮನಿಗೆ ಮಣಿದಂತೆ ಆಗುತ್ತದೆ. ನನಗೆ ನಮಸ್ಕಾರ ಮಾಡಬೇಕಾದರೆ ಎದೆಗೆ ಕೈ ಜೋಡಿಸಿ ನಮಸ್ಕಾರ ಮಾಡತಕ್ಕದ್ದು, ಅಂದರೆ ವಿಷ್ಣುವಿಗೆ ನಮಸ್ಕಾರ ಮಾಡಿದಂತೆ ಆಗುವುದು. ಇಲ್ಲಿ ಕೊರವಂಜಿ ಅಪ್ರತ್ಯಕ್ಷವಾಗಿ ಹೇಳ್ತಾ ಇದ್ದಾಳೆ, ನಾನು ಕೃಷ್ಣ, ನಾನು ವಿಷ್ಣು ಅಂತಕೊಂಡೇಳಿ. ಭಾಗವತ, ತಿಳಿತು ಬಿಡ್ರಿ ಅವ್ವ, ನಾವೀಗ ಕಷ್ಟಪಡೋದು ಆ ಪರಮಾತ್ಮದ ಸಿಂಧ ಹೌದಲ್ಲೋ? ಎದೆ ಕೈ ಹೆಚ್ಚು ನಮಸ್ಕಾರ ಮಾಡಿಬಿಡ್ರಿ, ಆ ನಮಸ್ಕಾರ ಪರಮಾತ್ಮನಿಗೆ ಮುಟ್ಟುತ್ತದೆ. ಈಕಿಗೆ ಎಲ್ಲಿ ನಮಸ್ಕಾರ ಮಾಡ್ದಂಗೆ ಆಗ್ತೈತಿ? ಸತ್ಯಭಾಮೆ, ದೂತೆ, ಈಗ ನಾ ಇವಳಿಗೆ ನಮಸ್ಕಾರ ಮಾಡುತ್ತೇನೆ. ಕೈ ಮುಗಿತಾಳ. ಭಾಗವತ, ಹಾಂ, ಕೈ ಮುಗಿದೀವಿ, ಹೇಳ್ರವ್ವ. ಕೊರವಂಜಿ, ದೂತೆ, ನನಗೆ ಹೇಳುವ ಇಚ್ಛಾ ಏನಿದೆ ಕೇಳು, ನಾ ಹೇಳ್ತೀನಿ. ಭಾಗವತ, ನೀ ಬಹಳ ಶಾಣ್ಯಾಗಿ ಕಾಣಿಸ್ತಿದ್ದಿ, ನಿನಗೆ ವೇದಗಳ ವಿಚಾರ ಏನಾರ ಗೊತ್ತದೆ ನಿನಗೆ? ಕೊರವಂಜಿ, ಏನೇ ಗೊತ್ತದ. ಭಾಗವತ, ಅವು ಎಷ್ಟದಾವ ಹೇಳು? ಕೊರವಂಜಿ, ದೂತೆ, ವೇದಗಳು 4. ಭಾಗವತ, ಅವು ಯಾವ್ಯಾವು? ಕೊರವಂಜಿ, ಅಲ್ಲ ನಾಲ್ಕಂದ್ರೆ ಆಗಲಿಲ್ಲೇನು? ಭಾಗವತ, ಅಲೇ ಅವುಗಳ ಹೆಸರು ಹೇಳ್ರವಾ. ಕೊರವಂಜಿ, ಋಗ್ವೇದ, ಸಾಮವೇದ, ಯಜುರ್ವೇದ ಮತ್ತು ಅಥರ್ವಣ ವೇದ. ಭಾಗವತ, ನೋಡವ್ವ ಕೊರವಂಜಿ ಶಣಾಕದಾಳ. ಸತ್ಯಭಾಮೆ, ಹೌದು ದೂತೆ, ಭಾಳ ಭಾಳ ಶಣಾಕದಾಳ. ಭಾಗವತ, ಯವ್ವ ನಿಮಗೆ ಶಾಸ್ತ್ರಗಳ ಮಾಹಿತಿ ಏನಾದರೂ? ಕೊರವಂಜಿ, ಸಾಕಷ್ಟದ. ಭಾಗವತ, ಹಾಗಾದರೆ ಅವು ಯಾವ್ಯಾವ ಹೇಳ್ರಿ ಒಂದಿಟ್ಟು. ಕೊರವಂಜಿ, ಛಂದಸ್ಸು, ಕಲ್ಪ, ವ್ಯಾಕರಣ, ಶಿಕ್ಷಾ, ಜ್ಯೋತಿಷ್ಯ ಮತ್ತು ನಿರುಕ್ತ ಇವು ವೇದದ ಷಡಾಂಗಗಳಾಗಿವೆ. ಉಳಿದ ಶಾಸ್ತ್ರಗಳು ಸಾಕಷ್ಟಿವೆ. ಭಾಗವತ, ಗೊತ್ತಾದ್ ಬಿಟ್ರವ ಗೊತ್ತ ಅಲ್ರವ, ಪುರಾಣಗಳ ಮಾಹಿತಿ ಕೊಡ್ತೀರೇನು? ಅವು ಎಷ್ಟಿವೆ ಹೇಳ್ರಿ. ಹಂಗೆ ಈ ರೀತಿ ಆಕಿ ಶಾಣ್ಯಾಕಿ ಅಂತನ್ನೋದು ಇವನಿಗೆ ಎಸ್ಟಾಬ್ಲಿಷ್ ಮಾಡಬೇಕಾಗಿರ್ತದೆ. ಯಾರಿಗೆ? ದೂತೆಗೆ ಕರ್ಕೊಂಬಂದಿರ್ತಾನವ. ಸತ್ಯಭಾಮೆಗೆ ಈ ಕೊರವಂಜಿಯ ಮೇಲೆ ವಿಶ್ವಾಸವನ್ನು ಹುಟ್ಟಿಸ್ತಕ್ಕಂಥ ಒಂದು ಕೆಲಸವನ್ನು ತನ್ನ ಮಾತುಕತೆಗಳ ಮುಖಾಂತರ ಭಾಗವತ ಮಾಡ್ತಾ ಇದ್ದಾನೆ. ನಾಳೆ ಕೊರವಂಜಿ ಆಡ್ತಕ್ಕಂಥ ಮುಂದಿನ ಮಾತುಗಳನ್ನು ನೋಡೋಣಂತ. ನಿಮಗೆಲ್ಲರೂ ನಮಸ್ಕಾರ.